ಎಲ್ರಿಗೂ ನಮಸ್ಕಾರ. Welcome to Voice of Commerce YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಕೆ ಇ ಎ ಅವರು ಕೊಟ್ಟಿರುವಂಥ ರೀಸೆಂಟ್ ಅಪ್ಡೇಟ್ಗಳ ಬಗ್ಗೆ ನಾನು ಡಿಸ್ಕಸ್ ಮಾಡ್ತೀನಿ. ಕೆ ಸೆಟ್ ಬಗ್ಗೆ ಕೆ ಇ ಎ ಅವರು ಒಂದಷ್ಟು ಅಪ್ಡೇಟ್ಗಳನ್ನ ಕೊಟ್ಟಿದ್ದಾರೆ, ಅದನ್ನು ನಾವು ತಿಳ್ಕೊಳ್ಳೋಣ. ಸುಮಾರು ಜನಕ್ಕೆ ಕೆಲವು ಗೊಂದಲಗಳಿದೆ, ಅದನ್ನು ನಾನು ಕ್ಲಿಯರ್ ಮಾಡೋಕ್ಕೆ ಇಲ್ಲಿ ಪ್ರಯತ್ನ ಪಡ್ತೀನಿ. ಸೊ ಮೊದಲಿಗೆ ನೀವು ಕೆ ಇ ಎ ವೆಬ್ಸೈಟಿಗೆ ಬಂದರೆ ಕೆ ಇ ಎ ಹೋಮ್, ಇಲ್ಲಿ ನಾನು ಇಂಗ್ಲೀಷ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೋತೀನಿ. ಸೊ ಇಲ್ಲಿ ನೋಡಿ ಹೋಮಲ್ಲಿ, ಸೊ ಇಲ್ಲೊಂದಷ್ಟು ಲೇಟೆಸ್ಟ್ ಅನೌನ್ಸ್ಮೆಂಟ್ಸ್ನ ಮಾಡಿದ್ದಾರೆ. ಬಟ್ ನಾವು ಡೈರೆಕ್ಟಾಗಿ ಇಲ್ಲಿ ಅಡ್ಮಿಷನ್ಸ್ಗೆ ಕ್ಲಿಕ್ ಮಾಡಿ ಇಲ್ಲಿ ಬಂದರೆ Karnataka State Eligibility Test K SET two thousand twenty ಫೈವ್ನ click ಮಾಡಿ, ಯಾಕಂದರೆ ಇಲ್ಲಿ ಅದ್ರ ಬಗ್ಗೆ ಮಾತ್ರ ಮಾಹಿತಿನ ಪ್ರಾಪರಾಗಿ ಕೊಟ್ಟಿದ್ದಾರೆ. ನೋಡಿ, ಒಂದು ಮೊದಲನೇದು K SET two thousand twenty five provisional results objection link to thou link ಕೊಟ್ಟಿದ್ದಾರೆ, ಇವತ್ತು ಅನೌನ್ಸ್ ಮಾಡಿದ್ದಾರೆ. ಮತ್ತು Assistant Professor eligibility K SET provisional ರಿಸಲ್ಟ್ಸ್ನ ಕೊಟ್ಟಿದ್ದಾರೆ ಇವತ್ತು. ಮತ್ತು ಇಲ್ಲಿ publication of final answer key and provisional result of the assistant professor regarding that ಒಂದು ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ಫೈನಲ್ ಆನ್ಸರ್ಸ್ ಕೀನ ಕೊಟ್ಟಿದ್ದಾರೆ. Publication of revised key answers ಬಗ್ಗೆ ಕೊಟ್ಟಿದ್ದಾರೆ. ಓಕೆ, ಸೊ ಈ ಥರ objection ಲಿಂಕ್, ಪ್ರಾವಿಷನಲ್ ಆನ್ಸರ್ಸು ಇದೆಲ್ಲದೂ ಕೂಡ ಅನೌನ್ಸ್ ಮಾಡಿದ್ದಾರೆ. ಓಕೆ, ಫೋರ್ತಿಂದ ಇಲ್ಲಿವರೆಗೂ. ಸೊ ಮೊದಲಿಗೆ ಕೆ ಸೆಟ್ ರಿವೈಸ್ಡ್ ಕೀ ಆನ್ಸರ್ಸ್ನ ಟ್ವೆಲ್ ಲೆವೆನಲ್ಲಿ ಬಿಟ್ಟಿದ್ದಾರೆ. ಓಕೆ, ಅದನ್ನ ನೋಡೋಣ. ಸೊ ಇದ್ರ ಬಗ್ಗೆ ಗೊತ್ತು ನಮಗೆ, objection ಲಿಂಕ್ ಕೊಟ್ಟಿದ್ದು ಮೊದಲೇ ಬಿಟ್ಟಿದ್ರು. ಇದ್ರ ಬಗ್ಗೆ ಎಲ್ಲರೂ ನೋಡಿದ್ವಿ. Objection ಹಾಕೊಂಗಿದ್ರೆ objection ಹಾಕೋದು ನಾವು ಲಾಸ್ಟ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ವಿ. ಸೊ ಇಲ್ಲಿ ನೋಡಿ, provisional key answers, okay, sorry sorry revised key answers. Revised key answers ಅಲ್ಲಿ ಏನಿದೆ, ಸಬ್ಜೆಕ್ಟ್ ವೈಸ್ ಕೀ ಆನ್ಸರ್ಸ್ನ ಕೊಟ್ಟಿದ್ದಾರೆ. ಸೊ ಫೈನಲ್ ರಿವಿಷನ್ ಮಾಡಿ ಕೀ ಆನ್ಸರ್ಸ್ ಬಿಟ್ಟಿದ್ದಾರೆ. ಯಾಕೆಂದ್ರೆ ವಿಷಯ ತಜ್ಞರಿಂದ ಪರಿಶೀಲಿಸಿ ಏನೇನು objection ಫೈಲ್ ಮಾಡಿದ್ರಿ ಅದನ್ನೆಲ್ಲ ಕನ್ಸಿಡರ್ ಮಾಡಿ ರಿವೈಸ್ಡ್ ಕೀ ಆನ್ಸರ್ಸ್ನವರು ಬಿಟ್ಟಿದ್ದಾರೆ. ಓಕೆ, ಸೊ ಇದರಲ್ಲಿ ಫಸ್ಟ್ ಜನರಲ್ ಸ್ಟಡೀಸ್ ಪೇಪರು ನೋಡಿ. ಜನರಲ್ ಸ್ಟಡೀಸ್ಗೆ ಬಂದರೆ ಇಲ್ಲಿ ಹೇಳ್ತಾರೆ ಎಷ್ಟಕ್ಕೆ ಗ್ರೇಸ್ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು. Okay, so subject name general studies paper one, ಇಲ್ಲಿ ಕೀ ಉತ್ತರ. ಸೊ ಇಲ್ಲಿ ನೋಡಿ, ನಾಲ್ಕು ಹನ್ನೊಂದು ಎರಡು ಸಾವಿರದ ಒಂದು ಪ್ರಕಟಗೊಂಡ ಕೀ ಉತ್ತರ ಇದು. ಮತ್ತು ಇದು ರಿವೈಸ್ಡ್ ಪರಿಷ್ಕೃತ ಕೀ ಉತ್ತರ, ಯಾವ್ಯಾವ ವರ್ಷನಲ್ಲಿ ಯಾವ್ದಾದಕ್ಕೆ ಬಂದಿದ್ದಾರೆ ಅಂತ ನೋಡಿ. ರಿವೈಸ್ಡ್ ಮೊದಲು ಟೂ ಇತ್ತು, ಇಲ್ಲಿ ಒನ್ ಆರ್ ಟೂ ಎರಡಕ್ಕೂ ಕೂಡ ಮಾರ್ಕ್ಸ್ ಇದೆ. ಸೊ ಇಲ್ಲಿ ನೆಕ್ಸ್ಟು ಗ್ರೇಸ್ ಮಾರ್ಕ್ಸ್ ಕೊಡ್ತಾರೆ. ಓಕೆನಾ? ನೆಕ್ಸ್ಟ್ ಇಲ್ಲಿ ಗ್ರೇಸು, ಇಲ್ಲಿ ಟೂ ಮತ್ತು ಇಲ್ಲಿ ಗ್ರೇಸು. ಓಕೆನಾ? ಸೊ ಈ ರೀತಿ ಮೂರು ಗ್ರೇಸ್ ಮಾರ್ಕ್ಸ್ ಕೂಡ ಬಂದಿದೆ. ಪ್ರತಿ ವರ್ಷನ್ಗೂ ಮೂರು ಗ್ರೇಸ್ ಮಾರ್ಕ್ಸು ಪೇಪರ್ ಒನ್ನಲ್ಲಿ ಸಿಕ್ಕಿದೆ. ಓಕೆನಾ? ಮತ್ತೆ ಇದು ಒಂದು ಇನ್ಫಾರ್ಮೇಶನ್ ಪೇಪರ್ ಒಂದು ರಿವೈಸ್ಡ್ ಕೀ ಆನ್ಸರ್ಸ್ ಬಗ್ಗೆ. ಮತ್ತೆ ಕಾಮರ್ಸ್ಗೆ ಬಂದರೆ ಇಲ್ಲಿ ನೋಡಿ, ಸೊ ಮೊದಲು ಪ್ರಕಟಿಸಿದಂಥ ನಾಲ್ಕು ಹನ್ನೊಂದರಲ್ಲಿ ಕೀ ಉತ್ತರಗಳು ಈ ಥರ ಇತ್ತು ಕ್ವಶನ್ ನಂಬರ್ಗೆ. ಓಕೆ, ವಿವಿಧ ವರ್ಷನ್ ಪ್ರಶ್ನೆ ಸಂಖ್ಯೆಗಳಿಗೆ ಈ ಥರ ಇತ್ತು. ಓಕೆ, ಇಲ್ಲಿ A one B one C one D one ಅದಕ್ಕೆ ಸೊ ಕ್ವಶನ್ ನಂಬರ್ ಈ ಥರ ಇದೆ, two two three four four. ಈಗ revised one one four three two. Okay, so ಇದು ಎಲ್ಲದನ್ನೂ ಕೂಡ ವಿಷಯ ತಜ್ಞರು ಪರಿಶೀಲಿಸಿ ನಂತರ ಅದನ್ನ ಪ್ರಕಟಿಸಿದ್ದಾರೆ ಕೀ ಉತ್ತರನ. ಓಕೆ, ಉಳಿದ ಆಕ್ಷ ಆಕ್ಷೇಪಿತ ಪ್ರಶ್ನೆಗಳಿಗೆ ಕೀ ಉತ್ತರಗಳನ್ನು ಯಾವುದೇ ಬದಲಾವಣೆ ಇರುವುದಿಲ್ಲ ಅಂತ ಅವರು ಹೇಳಿದ್ದಾರೆ. ಸೊ ಈ ರೀತಿ ಟೋಟಲ್ ಐದು ಕ್ವಶನ್ಗೆ ಕಾಮರ್ಸಲ್ಲೂ ಕೂಡ ಆನ್ಸರ್ಸ್ನ ರಿವೈಸ್ ಮಾಡಿದ್ದಾರೆ. ಆ ಕ್ವಶನ್ಸ್ ನೋಡಿಕೊಂಡು ನೀವು ಆನ್ಸರ್ನ ಚೆಕ್ ಮಾಡಿ. ಇದು ಒಂದು ಮಾಹಿತಿ. ಓಕೆ, ಇದು ಆದ್ಮೇಲೆ ಏನು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಅಂದರೆ, ಸೊ ಇದು ರಿವೈಸ್ಡ್ ಕೀ ಆನ್ಸರ್ಸ್ ಬಗ್ಗೆ ಕೊಟ್ಟಿರುವಂಥದ್ದು.
ನೆಕ್ಸ್ಟ್ ಇಲ್ಲಿ ಒಂದು ನೋಟಿಫಿಕೇಶನ್ ಕೊಡ್ತಾರೆ ಹನ್ನೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ regarding the publication of revised key answer for the assistant professor eligibility test ಅಂತ ಹೇಳ್ಬಿಟ್ಟು. ಸೊ ಇದನ್ನ ಕ್ಲಿಕ್ ಮಾಡಿದ್ರೆ ನೋಡಿ ಇಲ್ಲಿ ನೋಟಿಫಿಕೇಶನ್ ಕೊಡ್ತಾರೆ ಒಂದು. ಇದು ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ KSET ಎರಡ್ ಸಾವಿರದ ಇಪ್ಪತ್ತೈದರ ಪರೀಕ್ಷಾ ಕೀ ಉತ್ತರಗಳ ಪ್ರಕಟಿಸುವ ಬಗ್ಗೆ ಏನ್ ಹೇಳ್ತಾರೆ ಅಂದ್ರೆ ಇಲ್ಲಿ ಟೋಟಲ್ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡು ಒಟ್ಟು ಮೂವತ್ಮೂರು ವಿಷಯಗಳಿಗೆ ಕೀ ಉತ್ತರಗಳನ್ನು KEA ವೆಬ್ಸೈಟ್ನಲ್ಲಿ ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಪ್ರಕಟಿಸಿ ಕೀ ಉತ್ತರಗಳಿಗೆ ಆಕ್ಷೇಪಣೆ ಇದ್ದಲ್ಲಿ ದಿನಾಂಕ ಆರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತರ ಸಂಜೆ ಮೂರು ಗಂಟೆಗಳಿಗೆ ಸಲ್ಲಿಸಲು ಕಾಲಾವಕಾಶ ನೀಡಲಾಗಿತ್ತು. ಆದರೆ ಕೆಳಕಂಡ ಏಳು ವಿಷಯಗಳಿಗೆ ಸಂಬಂಧಿಸಿದ ಅಭ್ಯರ್ಥಿಗಳಿಂದ ಯಾವುದೇ ಆಕ್ಷೇಪಣೆ ಸ್ವೀಕೃತಗೊಂಡಿರಲ್ಲ. ಈ ಸಬ್ಜೆಕ್ಟ್ಗಳಿಗೆ ಅಬ್ಜೆಕ್ಷನ್ ಬಂದಿರಲ್ಲ. ಅದರಿಂದ ಇನ್ನು ಉಳಿದಿದ್ದ ಇಪ್ಪತ್ತಾರು ವಿಷಯಗಳಿಗೆ ಅಭ್ಯರ್ಥಿಗಳ ಆಕ್ಷೇಪಣೆ ಸ್ವೀ ಸಲ್ಲಿಸಿರ್ತಾರೆ. ಸೊ ಅದೆಲ್ಲದನ್ನೂ ಪರಿಶೀಲಿಸಿ ಫೈನಲ್ ಆನ್ಸರ್ನ ಬಿಟ್ಟಿದ್ದೀವಿ, ಕೀ ಆನ್ಸರ್ಸ್ನ ಬಿಟ್ಟಿದ್ದೀವಿ. ಈ ಸಬ್ಜೆಕ್ಟ್ಗಳಿಂದ environmental science, home science, electronic science, earth science, performing arts, music, visual arts. So ಇದ್ರಕ್ಕೆ ನಾವು ಏನು ಚೇಂಜ್ ಮಾಡಿಲ್ಲ, ಮೊದಲೇನಿತ್ತು ಅದನ್ನೇ ನಾವು ಫೈನಲ್ ಅಂತ ಡಿಸೈಡ್ ಮಾಡಿದ್ವಿ ಅಂತ ಒಂದು ನೋಟಿಫಿಕೇಶನ್ ಹೊರಡಿಸಿದ್ದಾರೆ. ಮತ್ತೆ ಇದಾದ್ಮೇಲೆ next so final key answers. ಇಲ್ಲಿ ಫೈನಲ್ ಕೀ ಆನ್ಸರ್ ಬಿಟ್ಟಿದ್ದಾರೆ ಹದಿನೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಇವತ್ತು. ಸೊ ಅದನ್ನ ನೋಡಿದ್ರೆ ಬನ್ನಿ ನೋಡಿ, ಫಸ್ಟ್ ಕಾಮ ಸಾರಿ ಜನರಲ್ ಸ್ಟಡೀಸ್ಗೆ ಬರೋಣ. ಜನರಲ್ ಪೇಪರಲ್ಲಿ ಸೊ ನಾವು ಹೇಳಿರ್ತಾರೆ ನೋಡಿ, ಇಲ್ಲಿ ಒಂದು ಗ್ರೇಸು ಎ ಒನ್ ನಾನು ತಗೋತೀನಿ. ಎ ಒನ್ನಲ್ಲಿ ಪೇಪರ್ ವರ್ಷನ್ ಎ ಒನ್ನಲ್ಲಿ ಗ್ರೇಸು, ಫೋರ್ತ್ ಕ್ವಶನ್ಗೆ ಗ್ರೇಸು, ಥರ್ಡ್ ಕ್ವಶನ್ಗೆ ಒನ್ ಆರ್ ಟೂ ಅಂತ ಕೊಟ್ಟಿದ್ದಾರೆ ಆಪ್ಷನ್. ಓಕೆನಾ? ನೆಕ್ಸ್ಟು ಇಲ್ಲಿ ಬಂದರೆ ತರ್ಟಿ ಫೋರ್ತ್ ಕ್ವಶನ್ಗೆ ಗ್ರೇಸು, ತರ್ಟಿ ಫೋರ್ತ್ ಕ್ವಶನ್ಗೆ ಗ್ರೇಸ್ ಇದೆ. Thirty fifth question two or four ಅಂತ ಹೇಳ್ತಿದ್ದಾರೆ. Next thirty seventh question grace marks ಇದೆ. ಸೊ ಟೋಟಲ್ ಮೂರು ಮಾರ್ಕ್ಸ್ ಗ್ರೇಸ್ ಇದೆ, ಮತ್ತು ಎರಡು ಮಾ ಕ್ವಶನ್ ಸಾರಿ ಮೂರು ಮಾರ್ಕ್ಸ್ಗೆ ಮೂರು ಕ್ವಶನ್ಗೆ ಗ್ರೇಸ್ ಇದೆ, ಮತ್ತು ಎರಡು ಕ್ವಶನ್ಗೆ ಆಪ್ಷನ್ನು ಎರಡು ಆಪ್ಷನ್ಗೆ ಆನ್ಸರ್ ರೈಟ್ ಅಂತ ಹೇಳಿದ್ದಾರೆ. ಓಕೆನಾ? ಸೊ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಒಂದು ಕ್ವಶನ್ಗೆ ಎರಡು ಅಂಕ ಇದ್ದಾಗ ಆರು ಮಾರ್ಕ್ಸು ಗ್ರೇಸ್ ಬರುತ್ತೆ. ಮತ್ತು ಎರಡು ಆಪ್ಷನಲ್ಲಿ ಯಾವುದಾದ್ರೂ ಸರಿ ಇದ್ರು ಒನ್ ಆರ್ ಟೂ ಅಥವಾ ಇಲ್ಲಿ ಬಂದಾಗ ಟೂ ಆರ್ ಫೋರ್ ಇದ್ರು ನಿಮಗೆ ಆನ್ಸರು ಸರಿ ಇರುತ್ತೆ. ಓಕೆ, ಸೊ ಇದು ಎಲ್ಲ ವರ್ಷನ್ಗೂ ಅದಕ್ಕೆ ಮಾತ್ರ ನೋಡಿ ಒಂದು ಎರಡು ಮೂರು ಗ್ರೇಸ್, ಆ ಥರ ಪ್ರತಿ ವರ್ಷನಲ್ಲೂ ಸೇಮ್ ಗ್ರೇಸ್ ಮಾರ್ಕ್ಸು. ಆ ಕ್ವಶನ್ನು ಎಲ್ಲಿ ಬಂದಿದೆ ಕ್ವಶನ್ ನಂಬರ್ ಅದ್ರ ಮೇಲೆ ಅವರು ಗ್ರೇಸ್ನ ಫಿಕ್ಸ್ ಮಾಡಿದ್ದಾರೆ. ಇದು ಪೇಪರ್ ಒನ್ KSET final key answers. Okay, ಇದನ್ನೇನು ಮತ್ತೆ ಚೇಂಜ್ ಮಾಡಲ್ಲ, ಫೈನಲ್ ಕೀ ಆನ್ಸರ್ ಇಟ್ಕೊಂಡು ನಿಮ್ಮ ಸ್ಕೋರ್ನ ನೀವು ವೆರಿಫೈ ಮಾಡ್ಕೋಬೋದು. ನೆಕ್ಸ್ಟ್ ಅದೇ ಥರ ಇಲ್ಲಿ ಬಂದರೆ ಕಾಮರ್ಸ್ ಓಪನ್ ಮಾಡೋಣ. ಸೊ ಕಾಮರ್ಸಲ್ಲಿ ನೋಡಿ ಕೀ ಆನ್ಸರ್ಸು ಫೈನಲ್ ಕೀ ಆನ್ಸರ್ಸ್ನ ಬಿಟ್ಟಿದ್ದಾರೆ ಸಬ್ಜೆಕ್ಟ್ ಕಾಮರ್ಸು. ಸೊ ಇಲ್ಲಿ A one, B one, C one, D one ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಬಂದಾಗ the final key ಆನ್ಸರ್ಸ್ನ ಅವರು ಕೊಟ್ಟಿದ್ದಾರೆ. ಸೊ ಕಾಮರ್ಸಲ್ಲಿ ಯಾವುದೇ ರೀತಿ ಗ್ರೇಸ್ನ ಅವರು ಕೊಟ್ಟಿಲ್ಲ, ಎಲ್ಲೂ ಕೂಡ ಗ್ರೇಸ್ ಆಪ್ಷನ್ ಇಲ್ಲ. ಸೊ ಫೈನಲ್ ಆಗಿ ಆನ್ಸರ್ ಏನು ಅಂತ ಡಿಸೈಡ್ ಮಾಡಿ as per the subject experts ಅದನ್ನ ಅವರು ರಿಲೀಸ್ ಮಾಡಿದ್ದಾರೆ. ಇಲ್ಲಿ ಯಾವುದೇ ರೀತಿ ಗ್ರೇಸ್ ಮಾರ್ಕ್ಸು ಯಾವುದೇ ಕ್ವಶನ್ಗೆ ಬಂದಿಲ್ಲ. ಸೊ ಅಲ್ಲಿ ಮೊದಲು ತೋರಿಸಿದ ಥರ ಕೆಲವು ಕ್ವಶನ್ಗೆ ಆನ್ಸರ್ನ ಫೈನಲ್ ಆಗಿ ಡಿಸೈಡ್ ಮಾಡಿದ್ದಾರೆ ಆಸ್ ಪರ್ ಎಕ್ಸ್ಪರ್ಟ್ಸ್ ಇರ್ತಾರೆ ಅವರಿಗೆ. ಸೊ ಪ್ರೊಫೆಸರ್ಸ್ಗಳು, ಯೂನಿವರ್ಸಿಟಿ ಪ್ರೊಫೆಸರ್ಸ್ಗಳು ಇರ್ಬೋದು, ಬೇರೆ ಬೇರೆ ಹೈಯರ್ ಅಥಾರಿಟಿಗಳಿರ್ಬೋದು, ರಿಟೈರ್ಡ್ ಪ್ರೊಫೆಸರ್ಸ್ಗಳಿರ್ಬೋದು, ಅಂಥವ್ರು ಒಂದು ಒಂದು ಕಮಿಟಿ ಇರುತ್ತೆ ಅವರಲ್ಲಿ. ಆ ಕಮಿಟಿಯನ್ನು ಮೀಟ್ ಮಾಡಿ, ಆ ಕಮಿಟಿಯಿಂದ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ, ಸೊ ಅದು ಫೈನಲ್ ಮಾಡಿರ್ತಾರೆ. ಕಾಮರ್ಸ್ ಎಕ್ಸ್ಪರ್ಟ್ಸ್ ಇರ್ತಾರೆ, ಅವ್ರ ಕಡೆಯಿಂದ ಕಲೆಕ್ಟ್ ಮಾಡ್ಕೊಂಡಿರ್ತಾರೆ. ಸೊ ಅದನ್ನು ಅವರು ಫೈನಲ್ ಮಾಡಿರ್ತಾರೆ. ಈ ರೀತಿ ಟೋಟಲ್ ಹಂಡ್ರೆಡ್ ಕ್ವಶನಲ್ಲಿ ಈ ವರ್ಷ ಯಾವುದೇ ರೀತಿ ಗ್ರೇಸ್ ಮಾರ್ಕ್ಸು ಕಾಮರ್ಸಲ್ಲಿ ಇಲ್ಲ, ಓಕೆನಾ? ಜನರಲ್ ಪೇಪರಲ್ಲಿ ಮೂರು ಕ್ವಶನ್ಗೆ ಗ್ರೇಸ್ ಮಾರ್ಕ್ಸು ಬಂದಿದೆ. ಓಕೆ, ನಿಮ್ಮ ವರ್ಷನ್ ಯಾವುದು ಅಂತ ನೋಡಿಕೊಂಡು ನೀವು ಎಷ್ಟು ಮಾರ್ಕ್ಸ್ ಬಂದಿದೆ ಅಂತ ನೀವು ಫೈನಲ್ ಮಾಡ್ಕೊಳ್ಳಿ, ಡಿಸೈಡ್ ಮಾಡ್ಕೊಳ್ಳಿ ನಿಮ್ಮ ಮಾರ್ಕ್ಸ್ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಓಕೆ, ಇದನ್ನು ಬಿಟ್ಟು ಇನ್ನೇನು ಮಾಹಿತಿ ಕೊಟ್ಟಿದ್ದಾರೆ ಇವತ್ತು ಅಂದರೆ, ಇಲ್ಲಿ ನೋಡಿ, regarding the publication of final answer key and provisional results of the assistant professor eligibility test ಅಂತ ಒಂದು ನೋಟಿಫಿಕೇಶನ್ ಕೊಟ್ಟಿದ್ದಾರೆ, ಓಕೆನಾ? ಸೊ ಇಲ್ಲಿ ಏನು ಹೇಳ್ತಾರೆ ಅಂದರೆ, ಏನಕ್ಕೆ ಇದನ್ನು ತೋರಿಸಿದ್ರೆ ಇಲ್ಲೂ ಇಲ್ಲೊಂದಷ್ಟು ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ಇದೆ. ಸೊ ಇಲ್ಲಿ ಅಂತಿಮ ಕೀ ಉತ್ತರ ಮತ್ತು ತಾತ್ಕಾಲಿಕ ಆಕ್ಷೇಪಣಾ ಪಟ್ಟಿಯನ್ನು ಪ್ರಕಟಿಸುವ ಬಗ್ಗೆ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದರು ದಿನಾಂಕ ಎರಡು ಹನ್ನೊಂದು ಎರಡ್ ಸಾವಿರದ ನಡೆದಿರುತ್ತೆ. ಸರದಿ ಪರೀಕ್ಷೆ ತಾತ್ಕಾಲಿಕ ಕೀ ಉತ್ತರ ನಾಲ್ಕು ಹನ್ನೊಂದರಲ್ಲಿ ಬಿಟ್ಟಿರ್ತಾರೆ. ಮತ್ತೆ ಅದಕ್ಕೆ ಆಕ್ಷೇಪಣೆಗೆ ಆರು ಹನ್ನೊಂದು ಟೈಮ್ ಕೊಟ್ಟಿರ್ತಾರೆ, ಸಂಜೆ ಐದು ಗಂಟೆ. ಅದಾದ್ಮೇಲೆ ಪ್ರಕಟಿತ ಕೀ ಉತ್ತರಗಳಿಗೆ ಅಭ್ಯರ್ಥಿಗಳಿಗೆ ಸ್ವೀಕೃತವಾದ ಆಕ್ಷೇಪಣೆಗಳನ್ನು ವಿಷಯ ತಜ್ಞರ ಸಮಿತಿ ಮೂಲಕ ಪರಿಶೀಲಿಸಿ ವಿಷಯ ತಜ್ಞರ ಶಿಫಾರಸ್ಸಿನಂತೆ ಪರೀಕ್ಷಿತ ಕೀ ಆನ್ಸ್ ಉತ್ತರಗಳನ್ನು ದಿನಾಂಕ ಹನ್ನೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಮತ್ತು ಅಂತಿಮ ಕೀ ಉತ್ತರಗಳನ್ನು ದಿನಾಂಕ ಹದಿನೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ. ಫೈನಲ್ ಆನ್ಸರ್ನ ಇವತ್ತು ಬಿಟ್ಟಿದ್ದಾರೆ. ಓಕೆ, ಪರಿಷ್ಕೃತ ಅಲ್ಲ, ಫೈನಲ್ ಇದು. ಓಕೆ, ನೆಕ್ಸ್ಟ್ ಅಂತಿಮ ಕೀ ಉತ್ತರಗಳ ಅನ್ವಯ ಅಭ್ಯರ್ಥಿಗಳ ಪರೀಕ್ಷೆಯಲ್ಲಿ ಗಳಿಸಿದ ತಾತ್ಕಾಲಿಕ ಅಂಕಪಟ್ಟಿಯನ್ನು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ. ಇದು ತಾತ್ಕಾಲಿಕ, ಓಕೆನಾ, ಪ್ರಾವಿಷನಲ್ ಅಂತ ಹೇಳ್ತೀವಿ, ಇದು ಫೈನಲ್ ಅಲ್ಲ ನಿಮ್ಮದು. ಓಕೆ, ಸರದಿ ತಾತ್ಕಾಲಿಕ ಅಂಕಪಟ್ಟಿಗೆ ಆಕ್ಷೇಪಗಳಿ ಆಕ್ಷೇಪಣೆಗಳಿದ್ದಲ್ಲಿ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಒದಗಿಸಲಾದ ಲಿಂಕ್ ಮೂಲಕ ದಿನಾಂಕ ಹದಿನೇಳು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರ ಮಧ್ಯಾಹ್ನ ಹನ್ನೆರಡು ಗಂಟೆಯೊಳಗೆ ಮೂಲ ಪೂರಕ ದಾಖಲೆಗಳೊಂದಿಗೆ ಆಕ್ಷೇಪಣೆ ಸಲ್ಲಿಸಬಹುದಾಗಿದೆ. ಕೀ ಉತ್ತರಗಳಿಗೆ ಸಂಬಂಧಿಸಿದ ಅಥವಾ ಪೂರಕ ದಾಖಲೆಗಳಿದ್ದಲ್ಲಿ ಸಲ್ಲಿಸಲಾಗಿರುವ ಆಕ್ಷೇಪಣೆಗಳನ್ನು ಪರಿಗಣಿಸಲಾಗುವುದಿಲ್ಲ. ಅಂದ್ರೆ ಇವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಇಲ್ಲಿ ನೀವೇನಾದ್ರೂ ನಿಮ್ಮ ಆನ್ ನಿಮ್ಗೆ Provisional Results ಏನಾದ್ರು ಬಿಟ್ಟಿದಾರಲ್ಲ, ಆ Provisional Results ಅಲ್ಲಿ ನಿಮ್ಗೆ ಏನಾದ್ರು ತಪ್ಪು ತೊಂದರೆ ಇದ್ರೆ ಅದಕ್ಕೆ ನೀವು ಮತ್ತೆ objection ಸಬ್ಮಿಟ್ ಮಾಡ್ಬೋದು. ಓಕೆ, ಕೀ ಆನ್ಸರ್ಗಳಿಗೆಲ್ಲ ನಿಮ್ಮ Provisional Resultsಗಳಿಗೆ objection ಸಬ್ಮಿಟ್ ಮಾಡ್ಬೋದು. ನೋಡಿ, ಇಲ್ಲಿ ಕೀ ಉತ್ತರಗಳಿಗೆ ಸಂಬಂಧಿಸಿದ ಅಥವಾ ಪೂರಕ ದಾಖಲೆಗಳಿಲ್ಲದೆ ಸಲ್ಲಿಸಲಾಗುವ ಆಕ್ಷೇಪಣೆಗಳನ್ನು ಪರಿಗಣಿಸಲಾಗುವುದಿಲ್ಲ ಅಂತ ಹೇಳ್ತಾರೆ. ಓಕೆನಾ? ಸೊ ಇದು ನೀವು ಅಂದ್ರೆ ಮೊದಲೇ ಏನೋ ಡಾಕ್ಯುಮೆಂಟ್ಸ್ ಕೊಟ್ಟಿಲ್ಲ, ಅದಕ್ಕೆ ಈ ತರ ನನಗೆ ರಿಸಲ್ಟ್ಸ್ ಬಂದಿದೆ ಅನ್ನೋದನ್ನ ಅದನ್ನ ಅಕ್ಸೆಪ್ಟ್ ಮಾಡಲ್ಲ, ಅಥವಾ ಅದಕ್ಕೆ ಏನಾದರೂ ಪ್ರಾಪರ್ ಡಾಕ್ಯುಮೆಂಟ್ ಇಲ್ಲದೆ ನೀವು ಸಬ್ಮಿಟ್ ಮಾಡಿದ್ರೆ ಅದನ್ನ ಅಕ್ಸೆಪ್ಟ್ ಮಾಡಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ. ಓಕೆ, ಸೊ ಇಲ್ಲಿ ಬಂದರೆ ನೋಡಿ, ಇಲ್ಲಿ K SET assistant professor eligibility test provisional results link ಎರಡು ಸಾವಿರದ ಹದಿನೈದು, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ, ಇಲ್ಲಿ ನಿಮ್ಮ ಅಪ್ಲಿ ಅಪ್ಲಿಕೇಶನ್ ನಂಬರ್ನ ಎಂಟರ್ ಮಾಡಿ, ಡೇಟ್ ಆಫ್ ಬರ್ತ್ನ ಎಂಟರ್ ಮಾಡಿ, ಆಸ್ ಪರ್ ಗಿವನ್ ಸಬ್ಮಿಟ್ ಕೊಟ್ಟರೆ ನಿಮ್ಮ ಪ್ರಾವಿಷನಲ್ ರಿಸಲ್ಟು ಓಪನ್ ಆಗುತ್ತೆ. ಓಕೆ, ಮೋಸ್ಟ್ ಆಫ್ you ನೀವಾಗಲೇ ನೋಡ್ತಾ ಇರ್ತೀರಾ. ಸೊ ಪ್ರಾವಿಷನಲ್ ರಿಸಲ್ಟ್ನ ಬಿಟ್ಟಿದ್ದಾರೆ. ಈಗ ನಿಮ್ಗೆ ಬಂದಿರೋ ಮಾರ್ಕ್ಸು ಫಾರ್ ಎಕ್ಸಾಂಪಲ್ ಪೇಪರ್ ಒನ್ನಲ್ಲಿ ಫಾರ್ ಎಕ್ಸಾಂಪಲು ನಿಮಗೆ ಒಂದು ಎಪ್ಪತ್ತು ಮಾರ್ಕ್ಸ್ ಬಂದಿದೆ ಅಂತ ಅಂದ್ಕೊಳ್ಳಿ. ಮತ್ತು ಪೇಪರ್ ಟೂಲಿ ಫಾರ್ ಎಕ್ಸಾಂಪಲ್ ಒಂದು ಒನ್ not six ಬಂದಿದೆ ಅಂತ ಅಂದ್ಕೊಳ್ಳಿ. ಸೊ ಇಲ್ಲಿ ಏನಾದರೂ ನಿಮಗೆ ರಾಂಗ್ ಅನ್ಸಿದ್ರೆ, ಓಕೆನಾ, ಅದನ್ನ ಡೀಟೇಲ್ ಆಗಿ ನೋಡ್ಬೋದು ಅನ್ಸುತ್ತೆ. ಇಲ್ಲಿ ಏನಾದ್ರು ರಾಂಗ್ ಅನ್ಸಿದ್ರೆ ನಿಮಗೆ, ಸೊ ಅದನ್ನು ನೀವು objection ಫೈಲ್ ಮಾಡ್ಬೋದು. ಎಲ್ಲಿ objection ಫೈಲ್ ಮಾಡಿದ್ರೆ ನೋಡಿ, ಇಲ್ಲೊಂದು ಲಿಂಕ್ ಕೊಟ್ಟಿದ್ದಾರೆ. ಫಸ್ಟ್ ಲಿಂಕ್ ಇದು provision result objection link two thousand fifteen sorry two thousand twenty five fifteen eleven two thousand twenty five ಇವತ್ತೊಂದು objection ಲಿಂಕ್ನ ಕೊಟ್ಟಿದ್ದಾರೆ. ಇಲ್ಲಿ ಇದನ್ನು ಕ್ಲಿಕ್ ಮಾಡಿದ್ರೆ ನೋಡಿ, ಇಲ್ಲಿ ಆಪ್ಷನ್ ಕೊಡ್ತಾರೆ ಅವರು, K SET two thousand twenty five provisional score objection form. ಏನಿಲ್ಲಿ ನಿಮ್ಮ ಇಮೇಲ್ ಐಡಿನ ರೆಕಾರ್ಡ್ ಮಾಡಿ, ರಿಜಿಸ್ಟರ್ ನಂಬರ್ನ ಎಂಟರ್ ಮಾಡಿ, ಕ್ಯಾಂಡಿಡೇಟ್ ನೇಮ್ನ ಹಾಕಿ, ಎಕ್ಸಾಮ್ ಡೇಟ್ ಯಾವ ಡೇಟು ಎರಡು ಹನ್ನೊಂದು, ಓಕೆ, ಎಕ್ಸಾಮ್ ಡೇಟ್ನ ಸೆಲೆಕ್ಟ್ ಮಾಡಿ, paper one general paper, question paper version code ಯಾವ್ದು ವರ್ಷನ್ ಕೋಡು, ಫಾರ್ ಎಕ್ಸಾಂಪಲ್ ಈಗ ಎ ಒನ್ ಅಂತ ಅನ್ಕೊಳ್ಳಿ version code. Next paper two, okay, ಯಾವ್ದು subject, for example commerce, okay, question paper version code A one, ಓಕೆನಾ. objection ಇನ್ ಬ್ರೀಫು, ಏನು ನಿಮ್ಮ ಅಬ್ಜೆಕ್ಷನ್ನು ಅದನ್ನ ನೀವು ಟೈಪ್ ಮಾಡಬೇಕು. ನನಗೆ ಇಷ್ಟು ಮಾರ್ಕ್ಸ್ ಬರಬೇಕಿತ್ತು, ನನಗೆ ಈ ಥರ ಏನೋ ಒಂದು ನನಗೆ ಸಮಸ್ಯೆ ಇದೆ, ನನಗೆ ಈ ಕ್ವಶನಲ್ಲಿ ಈ ಥರ ಇದೆ. ಸೊ ಏನೋ ನಿಮ್ಮದು objection ಇರುತ್ತೆ. ಆ ಅಬ್ಜೆಕ್ಷನ್ನ ನೀವು ನಿಮ್ಮ ರಿಸಲ್ಟ್ಸ್ನ ನೋಡಿ ನಿಮ್ಗೆ ಏನು objection ಅನ್ಸುತ್ತೆ ಅದನ್ನ ನೀವು ಓಪನ್ ಮಾಡಿಕೊಂಡು ನೀವು ಅದನ್ನ ತೆಗೆದು ನೋಡಿ, objection ಇದೆ ಅಂದರೆ ನೀವು ಇಲ್ಲಿ objection ಫೈಲ್ ಮಾಡೋದು ಮತ್ತು ಅದಕ್ಕೆ ಸಪೋರ್ಟಿಂಗ್ ಡಾಕ್ಯುಮೆಂಟ್ನ ಆ್ಯಡ್ ಮಾಡ್ಬೋದು, ಓಕೆನಾ. ಸಪೋರ್ಟಿಂಗ್ ಡಾಕ್ಯುಮೆಂಟ್ನ ಆ್ಯಡ್ ಮಾಡ್ಬೋದು. ಈಗ for example O M R sheet ಬಿಟ್ಟಿದ್ದಾರೆ, O M R sheet link ಬಿಟ್ಟಿದ್ದಾರೆ. ನಿಮ್ಗಾಗಲೇ ಹಳೆ ವಿಡಿಯೋದಲ್ಲಿ ನಾನು ಮಾಡಿದ್ದೀನಿ. ನಿಮ್ಮ ಒ ಎಮ್ ಆರ್ ಶೀಟ್ನ ಡೌನ್ಲೋಡ್ ಮಾಡಿಕೊಂಡು ಫಾರ್ ಎಕ್ಸಾಂಪಲ್ ನೀವು ಸರಿ ಉತ್ತರನ ಹಾಕಿರ್ತೀರ ಆಸ್ ಪರ್ ಕೀ ಆನ್ಸರು, ಓಕೆನಾ. ಇದೊಂದು ಎಕ್ಸಾಂಪಲ್ ಕೊಡ್ತೀನಿ ಏನಕ್ಕೆ objection ಬರೀಬೋದು ಅಂತ ಅಂದ್ಬಿಟ್ಟು. ನಿಮ್ಮ ಆನ್ಸರ್ ಕರೆಕ್ಟ್ ಆಗಿರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಕ್ವಶನ್ ನಂಬರ್ ಒನ್ಗೆ ನೀವು ಹಾಕಿರೋ ಆನ್ಸರ್ ಕರೆಕ್ಟು, ಓಕೆನಾ. ಎಲ್ಲ ಕ್ವಶನ್ನ ಕ್ಯಾಲ್ಕುಲೇಟ್ ಮಾಡಿದ್ರೆ ನಿಮ್ಮ ಮಾರ್ಕ್ಸು ಪೇಪರ್ ಒನ್ನಲ್ಲಿ ಫಾರ್ ಎಕ್ಸಾಂಪಲ್ ನಿಮ್ಮದು ಪೇಪರ್ ಒನ್ನಲ್ಲಿ ಅರವತ್ತೈದು ಮಾರ್ಕ್ಸ್ ಬರಬೇಕಾಗಿರುತ್ತೆ, ಓಕೆನಾ. ಅರವತ್ತೈದು ಅರವತ್ತಾರು ಮಾರ್ಕ್ಸ್ ಬರಬೇಕಾಗಿರುತ್ತೆ. ಬಟ್ ನಿಮ್ಮ ಪ್ರಕಾರ ಅರವತ್ತಾರು ಮಾರ್ಕ್ಸ್ ಬರಬೇಕು, ಬಟ್ ಪ್ರಾವಿಷನಲ್ ರಿಸಲ್ಟಲ್ಲಿ ಅರವತ್ನಾಲ್ಕು ಮಾರ್ಕ್ಸ್ ಬಂದಿದೆ. ಆಗ ನೀವು ಸಪೋರ್ಟಿಂಗ್ ಡಾಕ್ಯುಮೆಂಟ್ನ ಕೊಟ್ಟು ನಿಮ್ಮ ಒ ಎಮ್ ಆರ್ ಶೀಟ್ನ ಅಪ್ಲೋಡ್ ಮಾಡಿ ನೋಡಿ, ಇದ್ರ ಪ್ರಕಾರ ನನಗೆ ಇಷ್ಟು ಮಾರ್ಕ್ಸ್ ಬರಬೇಕಿತ್ತು, ಬಟ್ ನನಗೆ ಇಷ್ಟು ಬಂದಿದೆ, ನನ್ನ ಕ್ವಶನ್ಸ್ಗಳು ಇಷ್ಟು ರೈಟ್ ಆಗಿದೆ, ಬಟ್ ನನಗೆ ಎರಡು ಮಾರ್ಕ್ಸ್ ಕಡಿಮೆ ಆಗಿದೆ. ಆ ಥರ ನೀವು objection ಬ್ರೀಫಾಗಿ ಬರೀಬೋದು. ಪೇಪರ್ ಒನ್ ಆಗಲಿ ಪೇಪರ್ ಟು ಆಗಲಿ ಅದನ್ನ ಸಬ್ಮಿಟ್ ಮಾಡ್ಬೋದು. ಡಾಕ್ಯುಮೆಂಟ್ ಏನು, ನಿಮ್ಮ O M O M R copy, ನಿಮ್ಮ ಅಡ್ಮಿಷನ್ ಟಿಕೆಟ್ ಇರ್ಬೋದು, ನಿಮ್ಮ ಡೌನ್ಲೋಡ್ ಡಾಕ್ಯುಮೆಂಟ್ಸ್ ಇರ್ಬೋದು, ಯಾವುದೋ ಈಗ ಕೆಟಗರಿಯಲ್ಲೋ ಏನೋ ಒಂದಿರುತ್ತೆ. ಸೊ ಅದನ್ನೆಲ್ಲದನ್ನೂ ಕೂಡ ನೀವು ಇಲ್ಲಿ objection ಬ್ರೀಫಲ್ಲಿ ಮೆನ್ಷನ್ ಮಾಡಿ ಸಬ್ಮಿಟ್ ಮಾಡ್ಬೋದು. ಅದು ಕರೆಕ್ಟಾಗಿ ಎವಿಡೆನ್ಸ್ ಇದ್ದರೆ ಅದನ್ನ ಕನ್ಸಿಡರ್ ಮಾಡಿ ನಿಮ್ಮ ಫೈನಲ್ ರಿಸಲ್ಟ್ಸಲ್ಲಿ ಅದನ್ನ ರಿವೈಸ್ ಮಾಡಿ ಬಿಡ್ತಾರೆ ಕೆ ಎ ಅವರು. ಓಕೆ, ಸೊ ಇದೆಲ್ಲ ಒಂದು ಅದ್ಭುತವಾದ ಡೆವಲಪ್ಮೆಂಟ್ ಅಂತ ಹೇಳ್ಬೋದು ಕೆ ಎ ಇಂದ. ಸೊ ಪ್ರತಿಯೊಂದನ್ನು ಪ್ರಾಪರಾಗಿ time to time K A ಮಾಡ್ತಾ ಇದೆ. ಸೊ ಅದು ಒಂದು ಗುಡ್ ಥಿಂಗ್. ಏನಂದರೆ ಒಂದು ಎಕ್ಸಾಮ್ ನಡೆಸೋದು ಅಂದರೆ ಸಾಮಾನ್ಯ ಅಲ್ಲ, ಅದೆಲ್ಲದನ್ನೂ ಕೂಡ ಪರ್ಫೆಕ್ಟಾಗಿ ಮಾಡ್ತಿದ್ದಾರೆ ಈ ಸಲ ಕೆ ಎ ಅವರು. ಯಾವುದೇ ರೀತಿ ಒಂದೇ ಒಂದು ಸಮಸ್ಯೆ ಆಗದಿರೋ ಥರ ಪ್ರತಿಯೊಂದನ್ನು ಕೂಡ immediate immediate okay, so within ಎಕ್ಸಾಮಿಗೆ ten twelve ಡೇಸಲ್ಲಿ ಪ್ರತಿಯೊಂದನ್ನು ಪ್ರೊಸೆಸ್ ಮಾಡ್ತಾರೆ. ಈ ಸ್ಪೀಡ್ ನೋಡಿದ್ರೆ ನನ್ನ ಪ್ರಕಾರ ಇನ್ನು ನೆಕ್ಸ್ಟ್ ಇಪ್ಪತ್ತನೇ ತಾರೀಕು ಒಳಗಡೆ ಫೈನಲ್ results ಬರೋ ಚಾನ್ಸಸ್ಗಳು ಕೂಡ ಇದೆ, ಓಕೆನಾ. ಸೊ ಯಾರ್ಯಾರು ನಿಮ್ಮ ಎಕ್ಸ್ಪೆಕ್ಟೆಡ್ ಸ್ಕೋರ್ಸ್ನ ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನಿಮ್ಮ ಸ್ಕೋರ್ ಎಷ್ಟಾಗಿದೆ, ಓಕೆನಾ, ಅದನ್ನ ನೀವು ಮೆಸೇಜಲ್ಲಿ ಹಾಕಿ. ಅವಾಗ ಅಟ್ಲೀಸ್ಟ್ ನಿಮ್ಮ ಸ್ಕೋರ್ಗಳು ಪ್ರತಿಯೊಬ್ಬರು ಸ್ಕೋರ್ ಗೊತ್ತಾಗುತ್ತೆ, ಅವರೇ ಸ್ಕೋರ್ ಏನಿರ್ಬೋದು ಅಂತ ಗೊತ್ತಾಗುತ್ತೆ. ಬಟ್ ನನ್ನ ಪ್ರಕಾರ ಈ ವರ್ಷ ನಾನು ಹಳೆ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ, ಹೈಯೆಸ್ಟ್ ಸ್ಕೋರು ಟೂ ಹಂಡ್ರೆಡ್ ಮೇಲೆ, ಅಂದರೆ ಟೂ ಟ್ವೆಂಟಿ ತನಕ ಚಾನ್ಸ್ ಆಗ್ಬೋದು ಈ ಸಲ ಕಾಮರ್ಸಲ್ಲಿ. ಇನ್ನೂರ ಇಪ್ಪತ್ತು ರೀಚ್ ಆಗ್ಬೋದು ಹೈಯೆಸ್ಟ್ ಸ್ಕೋರು. ಮತ್ತು ಕಟ್ ಆಫ್ ಮಾರ್ಕ್ಸ್ಗಳನ್ನು ನಾನು expected cut off marks, okay, ನಾನು ಹಂಡ್ರೆಡ್ ಪರ್ಸೆಂಟ್ ಅದು ಟ್ರೂ ಅಂತ ಹೇಳ್ತಿಲ್ಲ, ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಮಾರ್ಕ್ಸ್ನ ಕೂಡ ನಾನು ಹಾಕಿದ್ದೀನಿ. ಯಾಕಂದರೆ ನಾನೀಗ ಸುಮಾರು ಜನ ನನಗೊಂದಷ್ಟು ಜನ ನನ್ನ ಸ್ನೇಹಿತರು ಮೆಸೇಜ್ ಮಾಡಿದ್ದಾರೆ, ಎಲ್ಲರ ಸ್ಕೋರ್ ಕೂಡ ತುಂಬ ಚೆನ್ನಾಗಿದೆ. ಓಕೆನಾ, ಒಂದಷ್ಟು ಸ್ನೇಹಿತರು ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರು, ನನ್ನ ಫ್ರೆಂಡ್ಸ್ಗಳು ಅಟೆಂಡ್ ಮಾಡಿದಂಥವ್ರು, ನನ್ನ ಕಾಂಟ್ಯಾಕ್ಟ್ಲಿರೋವಂಥವ್ರು. ಸೊ ಮ್ಯಾಕ್ಸಿಮಮ್ ಅವರು ಕಾಮರ್ಸ್ ಅವ್ರದ್ದು ಸ್ಕೋರು ಚೆನ್ನಾಗೇ ಇದೆ ಎರಡು ಪೇಪರ್ ಒನ್ನು ಮತ್ತು ಪೇಪರ್ ಟೂ ಅಲ್ಲಿ ಆಲ್ ಅವರೇಜ್ ಅರೌಂಡ್ ಎಲ್ಲರೂ ಕೂಡ ಒನ್ ಸಿಕ್ಸ್ಟಿ ಒನ್ ಸಿಕ್ಸ್ಟಿ ಪ್ಲಸ್ಸಲ್ಲಿ ಇದ್ದಾರೆ ನನ್ಗೆ ಗೊತ್ತಿರೋವಂಥವ್ರು. ಸೊ ಅಲ್ಲಿಂದ ಏನಾಗುತ್ತೆ ಅಂದರೆ ಕೆಟಗರಿ ವೈಸ್ ತಗೊಂಡಾಗ ನನ್ನ ಎಕ್ಸ್ಪೆಕ್ಟೆಡ್ ಸ್ಕೋರ್ ಏನು ಹಾಕಿದ್ದೀನಿ ಅಲ್ಲಿಗೆ ಬರ್ಬೋದು ಅಥವಾ ಅಲ್ಲಿಂದ ಮೇಲೂ ಹೋಗ್ಬೋದು, ಒಂದು ಚೂರು ಹೆಚ್ಚು ಕಡಿಮೆ ಆಗೋ ಚಾನ್ಸಸ್ ಇದೆ ಅಂತ ನಾನು ಭಾವಿಸಿದ್ದೀನಿ. ಓಕೆನಾ, ಸೊ ಯಾವುದನ್ನು ನಾವು ಹಂಡ್ರೆಡ್ ಪರ್ಸೆಂಟ್ ಟ್ರೂ ಅಂತ ಹೇಳೋಕ್ಕಾಗಲ್ಲ, ಆದರೆ ಒಂದು ಪ್ರಿಡಿಕ್ಷನ್ ಪ್ರಕಾರ ಹೇಳ್ಬೋದು. ಯಾಕಂದರೆ ಕೆ ಇ ಎನೇ ಅಂತಿಮ ಆಗಿರುತ್ತೆ, Karnataka Examination Authority, ಮತ್ತು ನಿಮ್ಮ ಫೈನಲ್ ರಿಸಲ್ಟ್ಸು ಅವರೇ ಕೊಡೋದಾಗಿರೋದ್ರಿಂದ ಅದೇ ಫೈನಲ್ ಆಗಿರುತ್ತೆ. ಜಸ್ಟ್ ಒಂದು ಅವೇರ್ನೆಸ್ಸು, ಒಂದು ಇನ್ಫಾರ್ಮೇಷನ್ ಪ್ರಕಾರ ನಾವು ಮುಂದುವರಿತೀವಿ. ಓಕೆ, ಸೊ ಎಲ್ಲರಿಗೂ ಒಳ್ಳೇದಾಗಲಿ. ನಿಮ್ಮ ರಿಸಲ್ಟ್ ಶೀಘ್ರದಲ್ಲೇ ಬರುತ್ತೆ. ಆ ಶೀಘ್ರದಲ್ಲೇ ಬರುವಂಥ ರಿಸಲ್ಟ್ಸ್ಗೋಸ್ಕರ ಕಾಯಿರಿ. ಮತ್ತು ನೆಟ್ ಹತ್ತಿರದಲ್ಲಿದೆ, ನೆಟ್ ಎಕ್ಸಾಮು, ಅದಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ವಿಡಿಯೋಗಳು ಮತ್ತು ಸಬ್ಜೆಕ್ಟ್ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ ಇದೆ, ಅದನ್ನು ನೋಡಿ ಆದಷ್ಟು ಶೇರ್ ಮಾಡಿ, ಅವರೆಲ್ಲರಿಗೂ ಕೂಡ ಅನುಕೂಲ ಆಗಲಿ. ಯಾರ್ಯಾರು ನೆಟ್ ಎಕ್ಸಾಮ್ ಬರೀತಿದ್ರ ಎಲ್ಲರಿಗೂ ಕೂಡ ಅನುಕೂಲ ಆಗಲಿ. ನೆಟ್ಗೆ ಪ್ರಿಪ್ರೇಷನ್ನ ನಿಲ್ಲಿಸದಲ್ಲೇ ಮುಂದುವರಿಸಿ. ಸೊ ಎಲ್ಲರಿಗೂ thank you. ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. ಎಲ್ಲರಿಗೂ ಧನ್ಯವಾದ.